ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಯಾರೆಲ್ಲ ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ಕತೆ ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಪ್ರೋತ್ಸಾಹಿಸಿ. ಈಗ ಈ ಯಾನಕ್ಕೆ ನೀನೇ ನಾವಿಕ ಕತೆಯ ಮುಂದಿನ ಅಧ್ಯಾಯವನ್ನು ಶುರು ಮಾಡೋಣ.
ನೀತು, ನೀನು ಹೇಳ್ತಾ ಇದ್ದಿದ್ದು ಇದೇ ಗೋರಿಯ ಬಗ್ಗೆನೇನಾ ಎಂದು ಕೇಳಿದ ರೂಪಾಗೆ ಹೌದು ಎನ್ನುವ ಹಾಗೆ ತಲೆಯಾಡಿಸಿ ಅದರ ಹತ್ತಿರ ನಡೆದವಳು ಆ ಗೋರಿಯನ್ನು ಮೃದುವಾಗಿ ಸವರಿ ಧೂಳು, ಕಸ, ಕಡ್ಡಿ ಎಲ್ಲವನ್ನೂ ತನ್ನ ದುಪ್ಪಟ್ಟದಿಂದಲೇ ಸ್ವಚ್ಛ ಮಾಡಿದಳು. ಅದನ್ನು ನೀಟಾಗಿ ಸ್ವಚ್ಛ ಮಾಡಿದ ನಂತರ ರೂಪಾ ಅದನ್ನು ಸರಿಯಾಗಿ ದಿಟ್ಟಿಸಿ ನೋಡಿದವಳ ಹುಬ್ಬುಗಳು ಗೊಂದಲದಿಂದ ಬೆಸೆದುಕೊಂಡವು. ನೀತು, ಆ ಅಲ್ಲಿ ಹೆಸರಿನ ಕೆಳಗೆ ಬರೆದಿರುವ ದಿನಾಂಕ ನೋಡು ಎಂದು ಗಾಬರಿಯಲ್ಲಿಯೇ ಹೇಳಿದಳು ರೂಪಾ. ಅವಳ ಮಾತಿಗೆ, ಏನೇ ಆಯಿತು ನಿನಗೆ? ನೀನು ಯಾಕೆ ಇಷ್ಟು ಗಾಬರಿಯಾಗಿದ್ದೀಯಾ? ಅಂಥದ್ದೇನಿದೆ ಅಲ್ಲಿ ಎಂದು ಕೇಳುತ್ತಲೇ ಅದರ ಕಡೆ ಕಣ್ಣಾಯಿಸಿದಳು.
ಅಲ್ಲಿ ಹೆಸರು ವನಜಾಕ್ಷಿ ಎಂದು ಬರೆದು ಜನನ ಎಂದು ಬರೆದಿದ್ದ ಜಾಗವನ್ನು ಬಿಟ್ಟು ಮರಣ ಎಂದು ಬರೆದಿದ್ದ ಜಾಗದಲ್ಲಿ ನೀತುವಿನ ಹುಟ್ಟಿದ ದಿನಾಂಕ ಇತ್ತು. ಅದನ್ನು ನೋಡಿ ಗೊಂದಲದಲ್ಲಿ ರೂಪಾಳ ಮುಖ ನೋಡಿದಳು ನೀತು. ನೀತು, ನನಗೆ ಅನ್ನಿಸುತ್ತಿದೆ ಇಲ್ಲಿ ಸತ್ತಿರುವ ಹೆಂಗಸಿಗೂ ಆ ಕನಸಿಗೂ ಈ ದೇವಸ್ಥಾನಕ್ಕೂ ನಿನಗೂ ಏನೋ ಸಂಬಂಧವಿದೆ ಎಂದು ಎಂದು ತನ್ನ ಅನುಮಾನವನ್ನು ಹೊರಹಾಕಿದಳು. ನನಗೂ ಹಾಗೆ ಅನ್ನಿಸುತ್ತಿದೆ ಎಂದಾಗ, ಸರಿ ಎದ್ದೇಳು ಬೇಗ, ಆಗಲೇ ಮಧ್ಯಾಹ್ನ ಆಗೋಕೆ ಬಂತು. ನಾವು ಇವರ ಬಗ್ಗೆ ಎಲ್ಲವನ್ ಎಲ್ಲರನ್ನು ಕೇಳಿ ತಿಳಿದುಕೊಂಡು ಪುನಃ ಮನೆಗೆ ಹೋಗೋ ಅಷ್ಟರಲ್ಲಿ ತಡ ಆಗುತ್ತೆ ಎಂದು ಅವಳನ್ನು ಎಚ್ಚರಿಸಿದಾಗ ಸರಿ ಎಂದು ಅಲ್ಲಿಂದ ಊರಿನ ಕಡೆಗೆ ಹೊರಟರು. ಊರಿನ ಒಳಗೆ ಬಂದವರು ರೋಡಿನಲ್ಲಿ ಸಿಕ್ಕ ಒಬ್ಬ ಹೆಂಗಸಿನ ಹತ್ತಿರ, ಅಕ್ಕ ಒಂದು ನಿಮಿಷ ಎಂದು ಅವರನ್ನು ತಡೆದು ನಿಲ್ಲಿಸಿದವಳು, ಆ ತೋಟದ ಹತ್ತಿರ ವನಜಾಕ್ಷಿ ಅನ್ನೋ ಹೆಸ್ ಹೆಂಗಸಿನ ಸಮಾಧಿ ಇದೆಯಲ್ಲ, ಅವರು ಯಾರು ಅನ್ನೋದು ನಿಮಗೆ ಗೊತ್ತಾ ಎಂದು ಪ್ರಶ್ನಿಸಿದಳು. ಯಾವ ತೋಟದ ಬಗ್ಗೆ ಕೇಳ್ತಾ ಇದ್ದೀರಾ ನೀವು ಎಂದು ಅರ್ಥವಾಗದೆ ಕೇಳಿದಳು ಆ ಹೆಂಗಸು.
ಅದೇ ಈ ದಿಕ್ಕಿನಲ್ಲಿ ಇದೆಯಲ್ಲ ಅಲ್ಲಿ ಎಂದು ತನ್ನ ಕೈಯನ್ನು ಮುಂದೆ ಮಾಡಿ ಸಮಾಧಿ ಇರುವ ದಿಕ್ಕಿನ ಕಡೆ ತೋರಿಸಿದಳು. ಎರಡು ಕಿಲೋಮೀಟರಷ್ಟು ದೂರ ಇರುವ ಗೋರಿಗೆ ಕೈ ತೋರಿಸಿದ ತಕ್ಷಣ ಅವರಿಗೆ ಹೇಗೆ ತಾನೇ ಅರ್ಥವಾಗಬೇಕು? ಆ ಥರ ಕೈ ತೋರಿಸಿ ಹೇಳಿದರೆ ನನಗೆ ಹೇಗೆ ಅರ್ಥವಾಗಬೇಕು? ಪ್ರತಿಯೊಬ್ಬರ ಜಮೀನಿನಲ್ಲಿ ಅವರ ಸಮಾಧಿ ಸಂಬಂಧಿಕರ ಸಮಾಧಿ ಇದ್ದೇ ಇರುತ್ತದೆ ಎಂದವರು ಬಳಿಕ, ವನಜಾಕ್ಷಿ ಎನ್ನುವ ಹೆಂಗಸಿನ ಮನೆ ಯಜಮಾನನ ಹೆಸರು ಹೇಳಿ ಎಂದು ಕೇಳಿದಾಗ ಮುಖ ಇಳಿ ಬಿಟ್ಟಳು ನೀತು. ಅದರ ಮನೆಯವರ ಬಗ್ಗೆ ಎಲ್ಲ ನನಗೆ ಗೊತ್ತಿಲ್ಲ. ಅವರ ಹೆಸರು ವನಜಾಕ್ಷಿ, ಇಪ್ಪತ್ತೆರಡು ವರ್ಷಗಳ ಹಿಂದೆ ಸತ್ತಿದ್ದಾರೆ ಎನ್ನುವುದಷ್ಟೇ ನನಗೆ ಗೊತ್ತು ಎಂದಳು. ಇಷ್ಟು ದೊಡ್ಡ ಊರಿನಲ್ಲಿ ನಮ್ಮ ಬೀದಿ ಬಿಟ್ಟು ಪಕ್ಕದ ಬೀದಿಯವರ ಹೆಸರು ಕೇಳಿದರೇನೆ ಗೊತ್ತಾಗೋದು ಕಷ್ಟ. ಅಂಥದ್ರಲ್ಲಿ ಇಪ್ಪತ್ತೆರಡು ವರ್ಷಗಳ ಹಿಂದೆ ಸತ್ತಿರುವ ಹೆಂಗಸಿನ ಹೆಸರು ಹೇಳಿದರೆ ಹೇಗೆ ತಾನೇ ಗೊತ್ತಾಗಬೇಕು ಎಂದವರು ಬಳಿಕ, ಒಂದು ಕೆಲಸ ಮಾಡಿ, ಈ ಊರಿನಲ್ಲಿ ವಯಸ್ಸಾದ ಅಜ್ಜಿ ತಾತಂದಿರ ಹತ್ತಿರ ಕೇಳಿ, ಅವರಿಗೆ ಗೊತ್ತಿದ್ದರೂ ಗೊತ್ತಿರಬಹುದು ಎಂದು ಸಲಹೆ ಕೊಟ್ಟು ಹೋಗಿದ್ದರು. ಅವರ ಮಾತಿನಂತೆ ಅವರ ಮಾತಿನಂತೆ ಮಧ್ಯ ವಯಸ್ಸಿನ ವ್ಯಕ್ತಿಗಳಿಂದ ಹಿಡಿದು ವಯಸ್ಸಾದ ಮುದುಕ ಮುದುಕಿಯರವರೆಗೂ ಎಲ್ಲರನ್ನೂ ವಿಚಾರಿಸಿದರೂ ಸಹ ಎಲ್ಲರೂ ತಮಗೆ ಗೊತ್ತಿಲ್ಲ ಎಂದೇ ಹೇಳುತ್ತಿದ್ದರು. ಥೂ, ಏನು ಊರೇ ಇದು? ಹೆಚ್ಚು ಕಮ್ಮಿ ಈ ಊರಿನ ಎಲ್ಲ ಜನಗಳ ಹತ್ತಿರನೂ ಕೇಳಿ ಆಯಿತು. ಆದರೆ ಎಲ್ಲರೂ ಕೂಡ ಗೊತ್ತಿಲ್ಲ ಗೊತ್ತಿಲ್ಲ ಅಂತಾರಲ್ಲ. ಅವರ ಊರಿನಲ್ಲಿ ಇರೋ ಹೆಂಗಸನ್ನು ಒಬ್ಬರೂ ನೆನಪಿಟ್ಟುಕೊಂಡಿಲ್ವಾ? ನನಗಂತೂ ನಡೆದು ನಡೆದು ಸುಸ್ತಾಯಿತು ಎಂದು ಸೊಂಟದ ಮೇಲೆ ಕೈ ಇಟ್ಟುಕೊಂಡು ಏದುಸಿರು ಬಿಡುತ್ತಾ ಹೇಳಿದಳು ರೂಪಾ. ಅದೇ ನನಗೂ ಗೊತ್ತಾಗ್ತಾ ಇಲ್ಲ ಕಣೆ ಎಂದು ಸಪ್ಪೆ ಮುಖ ಮಾಡಿಕೊಂಡು ಹೇಳಿದಳು ನೀತು. ಸರಿ, ಈಗ ಮೊದಲು ಊಟ ಮಾಡೋಣ ಬಾ, ಊಟ ಮಾಡಿ ಮತ್ತೆ ವಿಚಾರಿಸೋಣ ಎಂದಾಗ ಒಂದು ಪುಟ್ಟ ಹೋಟೆಲ್ನಲ್ಲಿ ಊಟ ಕೂಡ ಮುಗಿಸಿ ಬಂದರು. ಸ್ವಲ್ಪ ಸಮಯದ ನಂತರ, ಹೇ ನೀತು, ನಾವು ಮುಖ್ಯವಾಗಿ ವಿಚಾರಿಸಬೇಕಾದವರನ್ನೇ ಕೇಳೋದನ್ನು ಮರೆತಿದ್ದೀವಿ ಕಣೆ ಎಂದಳು. ಯಾರೇ ಅದು? ಅದೇ ಕಣೆ, ಆ ಸಮಾಧಿ ಇರುವ ತೋಟ ಯಾರದ್ದು ಅಂತ ವಿಚಾರಿಸಿದರೆ ತಾನೇ ನಮಗೆ ಆ ಹೆಂಗಸು ಯಾರು ಅಂತ ಗೊತ್ತಾಗೋದು ಎಂದು ಹೇಳಿದ ರೂಪಾಳ ಮಾತು ನೀತುಗೂ ಸರಿ ಅನ್ನಿಸಿತು. ಹೌದಲ್ವಾ, ಆ ತೋಟದ ಮಾಲೀಕನ ಸಂಬಂಧಿಕರದ್ದೇ ಆಗಿರುತ್ತಾರೆ ಅವರು. ಇಷ್ಟು ಚಿಕ್ಕ ವಿಷಯ ಕೂಡ ತಲೆಗೆ ಹೊಳೆಯದೆ ಸುಮ್ಮನೆ ಆಗ್ಲಿಂದ ಬೀದಿ ಬೀದಿ ಅಲೆದಿದ್ದಾಯ್ತು ಎಂದು ಗೊಣಗಿಕೊಂಡ ನೀತು,
ಊರಿನವರ ಬಳಿ ಆ ತೋಟ ಯಾರಿಗೆ ಸೇರುತ್ತೆ ಎನ್ನುವುದನ್ನು ತಿಳಿದುಕೊಂಡು ಅವರ ಮನೆಗೆ ಬಂದರು. ಆ ಮನೆಯ ಹೆಂಗಸೊಬ್ಬರು ಹೊರಗಡೆ ಪಾತ್ರೆ ತೊಳೆಯುತ್ತಾ ಕುಳಿತಿದ್ದರು. ಅವರ ಬಳಿ ಬಂದು, ಅಮ್ಮ, ನನ್ನ ಹೆಸರು ನೀತು ಅಂತ, ಇವಳು ನನ್ನ ಫ್ರೆಂಡ್ ರೂಪಾ. ನಿಮಗೆ ನಮಗೆ ನಿಮ್ಮಿಂದ ಸ್ವಲ್ಪ ಸಹಾಯ ಆಗಬೇಕಿತ್ತು ಎಂದು ಹಿಂಜರಿಕೆಯಲ್ಲಿ ಕೇಳಿದಳು ನೀತು. ಗೊತ್ತು ಗುರಿ ಇಲ್ಲದೆ ಇರುವವರು ಸಹಾಯ ಮಾಡಿ ಎಂದು ಕೇಳುತ್ತಿರುವುದನ್ನು ನೋಡಿ ಗೊಂದಲಗೊಂಡವರು, ಏನು ಸಹಾಯ ಬೇಕಾಗಿತ್ತು ಕೇಳಿದರು. ಅದು ಅಮ್ಮ, ನಿಮ್ಮ ಜಮೀನಿನಲ್ಲಿ ವನಜಾಕ್ಷಿ ಅನ್ನುವವರ ಸಮಾಧಿ ಇದೆಯಲ್ಲ, ಅವರು ನಿಮಗೆ ಏನಾಗಬೇಕು? ಅವರ ಬಗ್ಗೆ ಸ್ವಲ್ಪ ಹೇಳೋಕೆ ಆಗುತ್ತಾ? ಅದೆಲ್ಲ ನಿಮಗೆ ಯಾಕೆ ಬೇಕು? ಅವರಿಗೆ ನೀವು ಏನಾಗಬೇಕು? ಮರು ಪ್ರಶ್ನೆ ಇಟ್ಟರು.
ಅವರ ಪ್ರಶ್ನೆಗೆ ಏನು ಉತ್ತರಿಸಬೇಕು ಅನ್ನೋದು ತೋಚಲಿಲ್ಲ ಅವಳಿಗೆ. ಹೇಳ್ತೀನಿ, ನೀವು ಮೊದಲು ಹೇಳಿ ಎಂದಾಗ, ಅವರು ಯಾರು ಅನ್ನೋದು ನಮಗೂ ಗೊತ್ತಿಲ್ಲ. ಪದ್ಮಾವತಿ ದೇವಸ್ಥಾನದ ಅರ್ಚಕರು ಇದ್ರಲ್ಲ, ಅವರು ಯಾವುದೋ ಅನಾಥ ಶವ ಅಂತ ಕೇಳಿ ಹೇಳಿ ನಮ್ಮ ಜಮೀನಿನಲ್ಲೇ ಕಾರ್ಯ ಮಾಡಿದರು. ಅದನ್ನು ಬಿಟ್ಟರೆ ಇನ್ನೇನು ಗೊತ್ತಿಲ್ಲ ನಮಗೆ ಎಂದಾಗ, ಏನು, ಅವರು ಯಾರು ಅನ್ನೋದು ಅರ್ಚಕರಿಗೆ ಗೊತ್ತಾ ಎಂದು ಆಶ್ಚರ್ಯದಲ್ಲಿ ಪುನಃ ಕೇಳಿದವಳ ಮಾತಿಗೆ ಹೌದು ಎನ್ನುವಂತೆ ತಲೆಯಾಡಿಸಿದರು.
ಸುಲೋಚನಾ ಅವರು ಮದುವೆ ಆಗಿ ಬಂದ ಮೊದಲ ದಿನವೇ ಸಹನಾ ಮನಸ್ಸಿಗೆ ನೋವಾಗುವ ಹಾಗೆ ಮಾತನಾಡಿದ್ದರಿಂದ ಅಂದಿನಿಂದ ಬೆಳಿಗ್ಗೆ ಬೇಗ ಎದ್ದು ಬಾಗಿಲು ತೊಳೆದು ಪೂಜೆ ಮಾಡುವುದರಿಂದ ಹಿಡಿದು ಅಡುಗೆ ತಿಂಡಿ ಮಾಡುವವರೆಗೂ ಪ್ರತಿಯೊಂದು ಕೆಲಸ ಕೂಡ ಅವಳೇ ಮಾಡುತ್ತಿದ್ದಳು. ಸುಲೋಚನಾ ಹಾಗೂ ಶರ್ಮಿಳಾ ಅವರಿಗೆ ಒಂದು ಕಸ ಕೂಡ ಗುಡಿಸಲು ಬಿಡದೇ ಇರುವಷ್ಟು ಎಲ್ಲ ಕೆಲಸವನ್ನು ಅವಳೇ ವಹಿಸಿಕೊಂಡು ಮಾಡುತ್ತಿದ್ದಳು. ತನಗೆ ಗೊತ್ತಿಲ್ಲದೆ ಇರುವುದನ್ನು ಶರ್ಮಿಳಾ ಅವರ ಬಳಿ ಕೇಳಿ ತಿಳಿದುಕೊಂಡು ಮಾಡುತ್ತಿದ್ದಳು. ಆದರೂ ಸಹ ಅವಳು ಮಾಡುವ ಪ್ರತಿಯೊಂದು ಕೆಲಸದಲ್ಲಿಯೂ ಕೊಂಕಾಡುವುದನ್ನು ಮಾತ್ರ ಸುಲೋಚನಾ ಅವರು ನಿಲ್ಲಿಸಿರಲಿಲ್ಲ. ಅದು ಸರಿಯಿಲ್ಲ, ಇದು ಸರಿಯಿಲ್ಲ, ಅದು ಹಾಗಿದೆ, ಇದು ಹೀಗಿದೆ ಎಂದು ಕೊಂಕಾಡುವುದನ್ನು ಬಿಡುತ್ತಿರಲಿಲ್ಲ. ಚಿಕ್ಕ ಪುಟ್ಟ ವಿಷಯವನ್ನು ದೊಡ್ಡದು ಮಾಡುತ್ತಿದ್ದರು. ಅಂದು ಮಧ್ಯಾಹ್ನ ಎಲ್ಲರಿಗೂ ಅಡುಗೆ ಮಾಡಿ ತಾನೇ ಬಡಿಸಲು ನಿಂತಿದ್ದಳು ಸಹನಾ. ರೀ ಸಹನಾ, ಎಲ್ಲರಿಗೂ ಬಡಿಸಿ ಆಯ್ತಲ್ಲ, ಬನ್ನಿ ನೀವು ಕೂಡ ಜೊತೆಯಲ್ಲಿ ಕೂತು ಊಟ ಮಾಡಿ, ಇನ್ನೇನು ಬೇಕಿದ್ದರೂ ನಾವೇ ಬಡಿಸಿಕೊಂಡು ತಿಂತೀವಿ ಎಂದನು ಆಕಾಶ್. ಅವಳೊಬ್ಬಳೇ ಎಲ್ಲ ಕೆಲಸವನ್ನು ಮಾಡುವುದು ಅವನಿಗೆ ಇಷ್ಟ ಆಗಲ್ಲ. ಎಷ್ಟು ಸಾರಿ ಅವರಿಗೆ ಅದರ ಬಗ್ಗೆ ಹೇಳಿದ್ದಾನೆ ಕೂಡ. ಆದರೆ ಅವಳು ಮಾತ್ರ ಈ ಮನೆ ಸೊಸೆಯಾಗಿ ಮನೆಯ ಜವಾಬ್ದಾರಿಯನ್ನು ವಹಿಸಿಕೊಳ್ಳಬೇಕಾಗಿರುವುದು ನನ್ನ ಕರ್ತವ್ಯ, ಈಗ ನಾನು ಅದನ್ನೇ ಮಾಡ್ತಾ ಇರೋದು ಎಂದು ಹೇಳಿ ಅವನನ್ನು ಸುಮ್ಮನಾಗಿಸುತ್ತಿದ್ದಳು. ಅವನು ಜೊತೆಯಲ್ಲಿ ಕುಳಿತು ಊಟ ಮಾಡು ಅಂದಿದ್ದನ್ನು ನೋಡಿ.
ಇಲ್ಲ, ಪರವಾಗಿಲ್ಲ, ನಾನು ಆಮೇಲೆ ಮಾಡ್ತೀನಿ, ನೀವು ಮಾಡಿ ಎಂದು ಹೇಳಿ ಸುಮ್ಮನೆ ನಿಂತಳು. ಆಮೇಲೆ ನೀವೊಬ್ಬರೇ ಕೂತು ತಿನ್ನೋದಕ್ಕೂ ಈಗ ಮನೆಯವರೆಲ್ಲರ ಜೊತೆ ಕೂತು ತಿನ್ನೋದಕ್ಕೂ ತುಂಬ ವ್ಯತ್ಯಾಸ ಇದೆ, ಬಂದು ಕೂರಿ ಮೊದಲು ಎಂದು ಈ ಬಾರಿ ಆರ್ಡರ್ ಮಾಡಿದ ಹಾಗೆ ಹೇಳಿದಾಗ ಶರ್ಮಿಳಾ ಹಾಗೂ ಸುಲೋಚನಾ ಅವರ ಮುಖ ನೋಡಿದಳು. ಇಬ್ಬರೂ ಕೂಡ ತಮ್ಮ ಪಾಡಿಗೆ ತಾವು ತಿನ್ನುತ್ತಿದ್ದರು. ನಂತರ ನಿಧಾನವಾಗಿ ಆಕಾಶ್ ಪಕ್ಕ ಬಂದು ಕುಳಿತುಕೊಳ್ಳುತ್ತಿದ್ದ ಹಾಗೆ, ಥೂ, ಅದೇನು ಸಾಂಬಾರಂತ ಮಾಡಿದ್ದೀಯ ನೀನು, ಒಂದು ಉಪ್ಪಿಲ್ಲ ಖಾರ ಇಲ್ಲ, ಇದರಲ್ಲಿ ಊಟ ಮಾಡೋಕೆ ಆಗುತ್ತಾ? ನನಗೆ ಈ ಸಾಂಬಾರು ಬೇಡ, ಹೋಗಿ ರಸಂ ಮಾಡಿಕೊಂಡು ಬಾ ಬೇಗ. ಹೊಟ್ಟೆ ಹಸಿದುಕೊಂಡು ಬಂದವರಿಗೆ ನಾಲ್ಕು ತುತ್ತು ತಿನ್ನೋಕ್ಕೂ ಆಗದೆ ಇರುವ ಹಾಗೆ ಅಡುಗೆ ಮಾಡೋದು ಎಂದು ಗೊಣಗಿಕೊಂಡ ಹಾಗೆ ಸುಲೋಚನಾ ಅವರು ಹೇಳಿದಾಗ, ಈಗಲೇ ಮಾಡಿಕೊಂಡು ಬರ್ತೀನಿ, ಹತ್ತು ನಿಮಿಷ ಅಮ್ಮ ಎಂದು ಕುಳಿತಿದ್ದವಳು ಎದ್ದು ಅಡುಗೆ ಮನೆಗೆ ಹೋದಾಗ ಆಕಾಶ್ಗೆ ಬೇಸರವಾಯಿತು. ಅತ್ತೆ, ಸಾಂಬಾರ್ಗೆ ಏನಾಗಿದೆ, ಚೆನ್ನಾಗೇ ಇದೆಯಲ್ಲ ಎಂದು ಕೇಳಿ, ಅಪ್ಪ ನೀವು ಹೇಳಿ, ಸಾಂಬಾರು ಚೆನ್ನಾಗಿಲ್ವಾ ಎಂದು ತನ್ನ ಅಪ್ಪನ ಕಡೆಯೂ ತಿರುಗಿ ಕೇಳಿದನು. ಸ್ವಲ್ಪ ಉಪ್ಪು ಕಮ್ಮಿಯಾಗಿದೆ ಅನ್ನೋದು ಬಿಟ್ಟರೆ ಸಾಂಬಾರು ಚೆನ್ನಾಗೇ ಇದೆ ಎಂದರು. ಕೇಳಿದ್ಯಾ, ಸಾಂಬಾರಲ್ಲಿ ಉಪ್ಪೇ ಇಲ್ಲ ಅಂತ ನಿಮ್ಮ ಅಪ್ಪನೇ ಹೇಳ್ತಾ ಇಲ್ವಾ? ಅವಳು ನಿನ್ನ ಹೆಂಡತಿ ಅಲ್ವಾ, ಅದಕ್ಕೆ ಅವಳು ಹೇಗೆ ಮಾಡಿದರೂ ನಿನಗೆ ಚೆನ್ನಾಗೇ ಇರುತ್ತೆ ಎಂದು ಹೇಳಿದಾಗ ಕೋಪದಲ್ಲಿ ಊಟ ಕೂಡ ಮಾಡದೆ ಎದ್ದು ಹೋಗಿದ್ದ ಆಕಾಶ್. ಹತ್ತು ನಿಮಿಷದಲ್ಲಿ ಸುಲೋಚನಾಗೆ ಎಂದು ರಸಂ ಮಾಡಿ ತಂದು ಬಡಿಸಿದಾಗ ಸುಮ್ಮನೆ ಊಟ ಮಾಡಿ ಎದ್ದು ಹೋಗಿದ್ದರು. ಆಕಾಶ್ ಅವರೇ ರೂಮಿನಲ್ಲಿ ಬಂದು ಕಿಟಕಿಯ ಕಡೆ ಮುಖ ಮಾಡಿ ಸುಮ್ಮನೆ ನಿಂತಿದ್ದವಳ ಬಳಿ ಬಂದು ಕೇಳಿದಳು. ಹ್ಞೂ ಹೇಳಿ, ಅವಳ ಕಡೆ ತಿರುಗಿ ತಿರುಗದೆಯೇ ಕೇಳಿದ. ನಿಮಗೂ ಸಾಂಬಾರು ಇಷ್ಟ ಆಗಲಿಲ್ವಾ, ಅದಕ್ಕೆ ಊಟ ಅರ್ಧಕ್ಕೆ ಬಿಟ್ಟು ಬಂದ್ರಾ ಎಂದು ಬೇಸರದಲ್ಲಿ ಕೇಳಿದವಳ ಮಾತು ಕೇಳಿ ಕೂಡಲೇ ಹಿಂದೆ ತಿರುಗಿದ್ದ. ಊಟವನ್ನು ಒಂದು ತಟ್ಟೆಗೆ ಹಾಕಿಕೊಂಡು ಬಂದಿದ್ದಳು ಸಹನಾ. ಈ ಸಾಂಬಾರು ಚೆನ್ನಾಗಿಲ್ಲ ಅಂದರೆ ಬೇಡ, ಅನ್ನ ರಸಂ ತಂದಿದ್ದೀನಿ, ಇದರಲ್ಲಿಯಾದರೂ ಸ್ವಲ್ಪ ಊಟ ಮಾಡಿ
ಎಂದು ಅವನ ಮುಂದೆ ಊಟದ ತಟ್ಟೆ ಹಿಡಿದಳು. ಮುಂದುವರಿಯುವುದು.